ಆಯ್ತಣ್ಣ.
ಎಲ್ಲೇ ಆಗಲಿ ನನಗೆ ಕೊಟ್ಟರೆ ಸೇವೆ ಮಾಡ್ತೀನಿ ಅಂತ ಅಲ್ಲಿ ಅವರು ಹೋಗಿ ತಮ್ಮ ಸೇವೆ ನೀಡ್ತಿದ್ದಾರೆ. ಅದೇ ರೀತಿ ಧನೋರ ಅಂತ ಈಗ ಕೇಳಿದ್ರು ನೀವು ಜಮಖಂಡಿಯವರು, ಇವರು ಕೂಡ ಡಾಕ್ಟರ್ ರಾಜ್ಕುಮಾರ್ ನೋಡಿ ಅವರು ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಇದ್ಕೊಂಡು ರಾಜ್ಕುಮಾರ್ ಅವರ ಒಂದು ಸಂಬಂಧಪಟ್ಟಂಥ ಕೃತಿಗಳನ್ನು ಮತ್ತು ಕವನಗಳನ್ನ ಮತ್ತು ಇದನ್ನು ಪುನೀತ್ ರಾಜ್ಕುಮಾರ್ ಬಗ್ಗೆ ಅದರಲ್ಲಿ ಹೆಚ್ಚಿನದಾಗಿ ಅವರ ಬಗ್ಗೆ ಒಂದು ಇದು ಮಾಡಿದ್ದಾರೆ. ಒಂದು ನಾನು ನೋಡಿದಂಗೆ 3-4 ಒಂದು ಪುಸ್ತಕಗಳನ್ನು ಒಂದು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಅವರು 500 ಪುಸ್ತಕಗಳನ್ನು ನಮಗೆ ಇದಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ನೀಡ್ತಾ ಇದ್ದಾರೆ. ಅವರೊಂದು ಸಾಹಿತ್ಯ ಪ್ರತಿಭೆಯನ್ನು ನೋಡಿ ಅವರನ್ನ ಗುರುತಿಸಿದ್ದೇವೆ. ಮತ್ತು ಅದೇ ರೀತಿ
ಉತ್ತೇಜನ ಕೊಡುವಂಥ ಕೆಲಸವನ್ನು ಅಕ್ಷರ ಗಾನೋತ್ಸವ ನೃತ್ಯೋತ್ಸವ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ಇದೇ 17ನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ನಾಡಿಗೆ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಕಲೆ ಆಗಿರ್ಬೋದು, ಜಾನಪದ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಹಾಗೆ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿದಂಥವರು, ಮತ್ತು ವಿಶೇಷವಾಗಿ ಸಂಗೀತೋತ್ಸವ, ಗಾಯನೋತ್ಸವ ಇವನ್ನೆಲ್ಲವನ್ನ ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆವರೆಗೂ ನಾನು ಒಂದ್ಸಾರಿ ಹೋಗಿದ್ದೆ. ಅಲ್ಲಿ ಜನಸಮೂಹವನ್ನು ನೋಡಿದಾಗ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಬಹಳಷ್ಟು ಜನ ಹೊರಗಡೆಯಿಂದ ಬಂದಿರ್ತಾರೆ, ತಾಲೂಕುಗಳಿಂದ, ಜಿಲ್ಲೆಗಳಿಂದ, ಹೋಬಳಿಗಳಿಂದ ಬಂದಂಥ ಪ್ರತಿಭೆಗಳನ್ನ ನಾನು ಆ ಸಂದರ್ಭದಲ್ಲಿ ನೋಡಿದ್ದೆ. ಈಗ ಇವರು ಈ ವರ್ಷ 6ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಇದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಾಧ್ಯಮದ ಮಿತ್ರರಲ್ಲಿ ನಾನು ಕೇಳ್ಕೊಳ್ತಿದ್ದೆ, ಯಾಕಂತ ಹೇಳಿದ್ರೆ ನಿಮ್ಮಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಈ ಬರುವ ಒಂದು ಸಮಾಜ ಸೇವೆ ಎಲ್ರಿಗೂ ಸಲ್ಲಬೇಕು. ಅದರಲ್ಲಿ ವಿಶೇಷವಾಗಿ ಡೊಳ್ಳು ಕುಣಿತ, ಜಾನಪದ ಮತ್ತಿಂಥ ಅನೇಕ ಜನ ಪ್ರತಿಭೆಗಳನ್ನು ಪುರಸ್ಕಾರ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಒಳ್ಳೆ ಉತ್ತಮವಾದಂಥ ಕೆಲಸ. ಅದರಲ್ಲಿ ನನಗೆ ವಿಶೇಷವಾಗಿ ನನಗೆ ಖುಷಿಯಾಗಿದ್ದು ಅಂತ ಹೇಳಿದ್ರೆ ಆ ಒಂದು ವೇದಿಕೆಯನ್ನು ವಂಚಿತರಾದಂಥವ್ರು. ಈಗ ಬೆಂಗಳೂರು ನಗರದಲ್ಲಿ ಎಲ್ಲರೂ ಎಲ್ಲ ರೀತಿಯ ಸವಲತ್ತುಗಳನ್ನು ಪಡ್ಕೊಳ್ತಾರೆ. ಆದರೆ ಗ್ರಾಮಾಂತರ ಪ್ರದೇಶದಿಂದ ಹಿಂದುಳಿದ ವರ್ಗದವರು ಬಂದಂಥ ಕಲಾವಿದರು ಇವತ್ತು ವಂಚಿತರಾಗಿದ್ದಾರೆ. ಅಂಥವರನ್ನ ಉತ್ತೇಜನ ಮಾಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕು. 17ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗಿ 10 ಗಂಟೆಗೆ ಮುಗಿಯುತ್ತೆ. ಎಲ್ಲ ಬೇಕಾದಷ್ಟು ಕ್ಷೇತ್ರ, ಎಲ್ಲ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಂಡು ಆ ಒಂದು ಪ್ರತಿಭಾ ಪುರಸ್ಕಾರವನ್ನು ಅವ್ರಿಗೆ ಕೊಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ನನಗೆಲ್ಲ ಖುಷಿ ಆಯಿತು. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ. ನಮ್ಮ ಹಂಸಲೇಖ ಅವರು ಬರ್ತಾ ಇದ್ದಾರೆ, ಬಾಲಕೃಷ್ಣ ಅವರು, ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು ಸುರೇಶ್ ಅವರು, ಮತ್ತು ನನ್ನ ಗಾಂಧಿನಗರ ಕ್ಷೇತ್ರದ ಮಾಜಿ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ. ಹಾಲಿ ಶಾಸಕರು ಕೂಡ ಹೌದು. ಅವರು ಮತ್ತೆ ಹೇಳಿದ್ದಾರೆ, ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಭೇಟಿಯಾಗಿದ್ದು ಅವ್ರನ್ನ ಕೇಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಬಹುಶಃ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಮತ್ತೆ ಮಾಜಿ ನಗರಸಭಾ ಸದಸ್ಯರು ಶಿವರಾಜ್ ಅವರು, ಇವರೆಲ್ಲರೂ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ರೂವಾರಿ ಗೌರಿ ಪ್ರಸಾದ್ ಅವರು, ಅವರ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಶುಭವಾಗಲಿ ಅಂತ ಹೇಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸ್ತೀನಿ. ಹಾಗೆ ನಿಮ್ಮಿಂದ ಬಹಳಷ್ಟು ಜನರ ನಿರೀಕ್ಷೆಯನ್ನು ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರ ಈ ಒಂದು ಸೇವೆಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮಿತ್ರರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಹಾಗೆ ಅವತ್ತು ಒಂದು ಜಮಖಂಡಿ ಜೆ.ಡಿ. ದನ್ನೂರು ಇವರು ರಾಜರತ್ನ ಒಂದು ಪುಸ್ತಕ ಬಿಡುಗಡೆ ರಾಜ್ಕುಮಾರ್ ಅವರ ಮೇಲೆ ಸುಮಾರು ಒಂದು 500 ಪುಟಗಳ ಒಂದು ಗ್ರಂಥವನ್ನು, ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಬಹಳ ಖುಷಿ ಆಗ್ತಾ ಇದೆ. ನೀವು ಈ ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕು ಅಂತ ನಮ್ಮೆಲ್ಲರ ಹಾರೈಕೆ. ಖಂಡಿತ ನಾವೆಲ್ಲರೂ ಅವತ್ತು ನಿಮ್ಮ ಜೊತೆ ಇರ್ತೀವಿ. ಆದರೆ ಇಲ್ಲಿ ಮಾಧ್ಯಮದ ಮಿತ್ರರು ನೀವೆಲ್ಲ ಬಂದಿದ್ದೀರ, ಆ ಕಾರ್ಯಕ್ರಮ ನೋಡ್ಬೇಕು ನೀವು. ಕಾರ್ಯಕ್ರಮ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಪ್ರತಿಭೆಗಳು ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಅವಾಗ ಒಂಥರ ಮನಸ್ಸಿಗೆ ನೋವಾಗುತ್ತೆ, ಇಂಥವ್ರಿಗೆ ಅವಕಾಶ ಸಿಕ್ಕಲ್ವಲ್ಲ, ಅವಕಾಶ ಸಿಕ್ಕಿದ್ರೆ ಎಷ್ಟು ಮಟ್ಟಿಗೆ ಇವರು ಕರ್ನಾಟಕದ ಒಂದು ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಾರೆ ಅನ್ನೋ ಒಂದು ವಿಚಾರ ಅಲ್ಲಿ ಗೊತ್ತಾಗುತ್ತೆ. ದಯಮಾಡಿ ನೀವೆಲ್ಲರೂ ಕೂಡ ಅವತ್ತು ಬನ್ನಿ, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಹಾಗೆ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮಲ್ಲಿರುವಂತಹ ಪ್ರತಿಭೆಗಳನ್ನು ಗುರುತಿಸುವಂಥ ಕೆಲಸ, ನಿಮ್ಮಲ್ಲಿರುವಂಥ ಏನು ಗಾಯನ ಆಗಿರ್ಬೋದು, ಜಾನಪದ ಆಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲವನ್ನ ನೀವು ಅಲ್ಲಿ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ
ಕಾರ್ಯಕ್ರಮನ ಸಂಜೆ 4 ಗಂಟೆಗೆ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಏನು ಪತ್ರಿಕಾ ಒಂದು ಇದನ್ನ ಮೀಟನ್ನು ಈಗ ನಮ್ಮ ಅಣ್ಣವರಿಗೆ ನಾವು ನೀಡ್ತಿದ್ವಿ.
ಗ್ರೂಪ್ ಮಾಡಿದ ಮೇಲೆ ನಾವೇನು ಕೊಟ್ಟಿದ್ದೀವೋ ಅದನ್ನ ಗ್ರೂಪಲ್ಲಿ ಹಾಕ್ತೀವ, ಡಾಕ್ಯುಮೆಂಟ್ ನೋಡ್ಕೊಂತಾರ. ಆಮೇಲೆ ನಾವೇನು ಸೇರ್ತೀವಲ್ಲ, ಆವತ್ತಿನ ದಿನ ಏನು
ಏನ್ ನಡೆದಿದೆ, ಏನಾಗಿದೆ ಅಂತ ಹೇಳೋದು.
ಆಮೇಲೆ ಇನ್ನೊಂದು ಕ್ಲಿಯರ್ ಆಗಿ ನಿಮ್ಗೆಲ್ಲ ಗೊತ್ತಿರಲಿ, ಇಲ್ಲ ಸ್ವಲ್ಪ ಹಿಂದೆ ಹೋಗು, ಎಲ್ರಿಗೂ ಗೊತ್ತಿರಲಿ, ಪರಿಹಾರ ಅಂತೂ ಸರ್ಕಾರ ಯಾವುದೇ ಕಾರಣಕ್ಕೆ ಹೇಳಲ್ಲ. ನಾವು ಈ ಕಡೆ ಚೇಂಜ್ ಮಾಡ್ತೀವಿ, ಆ ಕಡೆ ಚೇಂಜ್ ಮಾಡ್ತೀವಿ, ಈ ಕಡೆ ಬರುತ್ತೆ ಅಂತ ಹೇಳಕ್ಕೆ ಅವ್ರು ಇನ್ನೂ ಒಂದು ವರ್ಷ ಬೇಕು ಟೈಮು. ಅದು ಗ್ಯಾಪ್ ಇಟ್ಕೊಳ್ರಿ. ಮತ್ತೆ ನಾಳೆನೇ ತಿಳಿಸ್ಬಿಡ್ತಾರೆ, ಗೌರ್ಮೆಂಟ್ ತಿಳಿಸಲ್ಲ. ಯಾಕಂದ್ರೆ ನಮ್ಮ ಒಂದು ಊರೇ ಆದ್ರೆ ಒಂದು ತಿಂಗಳಲ್ಲಿ ಬಂದು ವಿಸಿಟ್ ಮಾಡಿಬಿಟ್ಟು ಇಲ್ಲ ಈ ಕಡೆ ತಿರ್ಸ್ರಂತಾರೆ. ಅದು ತಿರ್ಸ್ಬೇಕಂದ್ರೆ ಅಲ್ಲಿಂದ ತಿರ್ಸ್ಕೊಂಡ್ ಬರ್ಬೇಕು.
ಭಾನುವಾరము ఎప్పుడు.
చేరుతామనేసి వాళ్ళకి ఇప్పుడు ఎట్లా మనం అందరూ ఉన్నారు కదా.
ಮೂಲಕ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಕ್ಕೆ ನೀರನ್ನ ಹರಿಸಬಹುದಾಗಿದೆ. ಸರ್ಕಾರ ಬಜೆಟ್ ಇಲ್ಲ, ಬಜೆಟ್ ಇಲ್ಲ ಅಂತ ಹೇಳ್ತಾ ಇದೆ. 5,000.